ಅದೇ ರೀತಿ ಉಪಸ್ಥಿತರಿರುವ ಎಲ್ಲ ಹಿರಿಯರು, ಪಕ್ಷದ ಅಧ್ಯಕ್ಷರು, ಮಾಜಿ ಶಾಸಕರು ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿ ಸುದ್ದಿಗೋಷ್ಠಿಯನ್ನು ನಡೆಸಿಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ತೇನೆ.
ಮೈಕ್ ಬೇಕಾ? ಬೇಕಾಗಿಲ್ಲ ಅಲ್ಲ? ಆ ಶಾಲಿಸ್ಕ ಒಂದು ಹತ್ರ ಒಂದು thank you. Ready? ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಅವರು ಹಣಕಾಸು ಖಾತೆ ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ದಾಖಲೆಯ 16ನೇ ಬಜೆಟ್ನ ಮಂಡಿಸಿದ್ದಾರೆ. ಅವರ ಬಜೆಟ್ಟು ಕೂಡ ಒಂದು ದಾಖಲೆ. ಇನ್ನೊಂದು ದಾಖಲೆ ಅದನ್ನು ಅವರು ಸ್ವತಃ ಹೇಳ್ಕೊಂಡಿದ್ದಾರೆ, 16ನೇ ಬಜೆಟ್ ಅಂತ. ಗೊತ್ತಿರೋ ದಾಖಲೆ ಅದು. ಜನರಿಗೆ ಗೊತ್ತಾಗಬೇಕಾಗಿರೋ ದಾಖಲೆ ಏನು ಅಂದ್ರೆ, ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತೆ. ಇದುವರೆಗೂ ಎಷ್ಟು ಜನ ಮುಖ್ಯಮಂತ್ರಿಗಳು ಸಾಲ ಮಾಡಿದಾರೋ ಅವರೆಲ್ಲರ ಸಾಲದ ಒಟ್ಟು ಮೊತ್ತಕ್ಕಿಂತ ಜಾಸ್ತಿ ಸಾಲವನ್ನು ಒಬ್ಬರೇ ಮುಖ್ಯಮಂತ್ರಿ ಮಾಡಿದ್ದಾರೆ, ಅದು ಸಿದ್ದರಾಮಯ್ಯನವರು. ಕರ್ನಾಟಕ ದಾಖಲೆ ಅದು. ಸುಮಾರು 4 ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನು ಅವರೊಬ್ಬರೇ ಮಾಡಿದ್ದಾರೆ. ಈ ಬಾರಿ ಬಜೆಟ್ನಲ್ಲೂ ಬಜೆಟ್ನ ಪ್ರತಿಶತ 27, 27% ಆದಾಯ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಅವ್ರು ಹೇಳಿರೋದು ಸಾಲದಿಂದ 27%, 19% ಅಬ್ಕಾರಿಯಿಂದ ಬಂದ್ರೆ ಸಾಲದಿಂದ 27%. ಇದು ಸಾಲವೂ ಕೂಡ ಅವ್ರದ್ದೊಂದು ದಾಖಲೆ. ಈ ಬಾರಿಯ ಸಾಲ 1,16,170 ಕೋಟಿ. ಅಂದ್ರೆ ಕಳೆದ ಬಾರಿಯ ಬಜೆಟ್ ಘೋಷಣೆಗಿಂತ 9,500 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಕಡಿಮೆ ಆಗುತ್ತೆ ಅಂತ ಅವರು ಅಂದಾಜು ಮಾಡಿದ್ದಾರೆ.
ಮೂಲಸೌಕರ್ಯದ ಹೂಡಿಕೆಗೆ ಉತ್ತೇಜನ ಕೊಟ್ಟಿದ್ರೆ ತೆರಿಗೆ ಸಂಗ್ರಹ ಯಾವತ್ತೂ ಕಡಿಮೆ ಆಗ್ತಿರ್ಲಿಲ್ಲ. ಬೆಲೆ ಏರಿಕೆಯ ನಂತರವೂ ಕೂಡ ತೆರಿಗೆ ಸಂಗ್ರಹ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಕಳೆದ ವರ್ಷ 3,22,000 ಕೋಟಿ ರೂಪಾಯಿನ ನಾವು ವೆಚ್ಚ ಮಾಡ್ತೀವಿ ಅಂತ ಹೇಳಿದ್ರು. ವೆಚ್ಚ ಅಂತ ಹೇಳಿದ್ರೆ ಅದು ಕಮಿಟೆಡ್ ಎಕ್ಸ್ಪೆಂಡಿಚರ್ ಮತ್ತೆ ಬಂಡವಾಳ ಹೂಡಿಕೆ, ಮೂಲಸೌಕರ್ಯದ ಅಭಿವೃದ್ಧಿ ಹೂಡಿಕೆ ಸೇರಿ 3,22,000 ಕೋಟಿ ಹೇಳಿದ್ರು. ಇದುವರೆಗೂ ಖರ್ಚಾಗಿರೋದು ಕೇವಲ 1,75,000 ಕೋಟಿ. ಮಾರ್ಚ್ 31ಕ್ಕೆ ಇನ್ನು 23 ದಿನ ಇದೆ. 23 ದಿನದಲ್ಲಿ 1,46,000 ಕೋಟಿ ಖರ್ಚು ಮಾಡಕ್ ಸಾಧ್ಯನಾ? ನಾನು ಅವರಿಗೆ ಕೇಳ್ತಿರುವಂತ ಪ್ರಶ್ನೆ, ನೀವು ಇದುವರೆಗೂ ಖರ್ಚು ಮಾಡಿರೋದು ಬಜೆಟ್ನಲ್ಲಿ ಘೋಷಣೆ ಆಗಿದ ಪ್ರತಿಶತ 55% ಖರ್ಚು ಮಾಡಿದ್ದೀರಿ. ಇನ್ನು ಒಂದ್ ತಿಂಗಳಲ್ಲಿ ಪ್ರತಿಶತ 45 ಖರ್ಚು ಮಾಡಕ್ ಸಾಧ್ಯನಾ? ಆಮೇಲೆ ಇವ್ರು ಬಂದ್ಮೇಲೆ ಯಾವ್ಯಾವ ಬೆಲೆ ಏರಿಸಿದ್ರು? ಆಸ್ತಿ ನೋಂದಣಿ ಶುಲ್ಕ 600% ಏರಿಕೆ ಮಾಡಿದ್ರು. ಪ್ರಾಪರ್ಟಿ ಗೈಡೆನ್ಸ್ ವ್ಯಾಲ್ಯೂ ಅಂದ್ರೆ ಆಸ್ತಿ ಮಾರ್ಗದರ್ಶನ ಮೌಲ್ಯ 30% ಹೆಚ್ಚಳ ಮಾಡಿದ್ರು. ವಾಹನ ನೋಂದಣಿ ಶುಲ್ಕ 10% ಹೆಚ್ಚಳ ಮಾಡಿದ್ರು. ಆಸ್ಪತ್ರೆ ಸೇವಾ ಶುಲ್ಕ, ಹಾಸ್ಪಿಟ್ಲು ಬಿಡ್ಲಿಲ್ಲ ಇವರು, ಅದು ಸರ್ವಿಸ್ ಸೆಕ್ಟರ್. ಇಲ್ಲೆಲ್ಲ ರವಿ ಪಾಟೀಲ್ ಇದ್ರಲ್ಲ, ಸರ್ವಿಸ್ ಸೆಕ್ಟರ್, ಅಲ್ಲಿಗೂ 5% ಸೆಸ್ ಹಾಕಿದ್ದಾರೆ. ಸರ್ಕಾರಿ ಕಾಲೇಜಿಗೂ 10% ಸೆಸ್ ಜಾಸ್ತಿ ಮಾಡಿದ್ರು ಶುಲ್ಕ. ಬೆಂಗಳೂರು ಮೆಟ್ರೋ ದರ 50% ಏರಿಕೆ ಆಯಿತು. ಎಲೆಕ್ಟ್ರಿಕ್ ವಾಹನ ಬೇರೆ ರಾಜ್ಯಗಳು ಉತ್ತೇಜನ ಕೊಡ್ತಾ ಇದ್ದಾವೆ, ನಮ್ಮ ರಾಜ್ಯದಲ್ಲಿ ಎಲೆಕ್ಟ್ರಿಕ್ ವಾಹನ ತೆರಿಗೆನೂ 10% ಹೆಚ್ಚಳ ಮಾಡಿದ್ರು. ವಿದ್ಯುತ್ ದರ 14.5% ಹೆಚ್ಚಳ ಮಾಡಿದ್ರು. ನೀರಿನ ಸುಂಕ, ವಾಟರ್ ಟ್ಯಾಕ್ಸ್, ಅದನ್ನು 30% ಹೆಚ್ಚಳ ಮಾಡಿದ್ರು. ಪ್ರಾಪರ್ಟಿ ಟ್ಯಾಕ್ಸ್, ಆಸ್ತಿ ತೆರಿಗೆ 25% ಹೆಚ್ಚಳ ಮಾಡಿದ್ರು. ರೈತ ಬಿತ್ತನೆ ಮಾಡ್ತಕ್ಕಂಥ ಬಿತ್ತನೆ ಬೀಜದ ಬೆಲೆಯನ್ನು 60% ಹೆಚ್ಚಳ ಮಾಡಿದ್ರು. ಬಿಯರ್ ಬೆಲೆ 4 ಬಾರಿ ಜಾಸ್ತಿ ಆಯ್ತು, 45%. ಹಾಲಿನ ಬೆಲೆ 15% ಹೆಚ್ಚು ಮಾಡಿದ್ರು. ಮತ್ತೂ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮತ್ತೂ 5 ರೂಪಾಯಿ ಪರ್ ಲೀಟರ್ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪೆಟ್ರೋಲ್ ಡೀಸೆಲ್ ಮೇಲೆ 3 ರೂಪಾಯಿ ಸೆಸ್ ಹಾಕಿದ್ರು.
ಇಷ್ಟೆಲ್ಲ ಆದ ನಂತರವೂ ಕೂಡ 10,000 ಕೋಟಿ ತೆರಿಗೆ ಸಂಗ್ರಹದಲ್ಲಿ ಕೋತ. ಇಷ್ಟೆಲ್ಲ ತೆರಿಗೆ ಏರಿಸಿದ ನಂತರನು ನಾನು ಮುಖ್ಯಮಂತ್ರಿಗಳಿಗೆ ಕೇಳೋಕ್ ಬಯಸೋದು, ಸಾಲ ಮಾಡಿ ತುಪ್ಪ ತಿನ್ನಬೇಕು ಅನ್ನೋದು ಚಾರ್ವಾಕ ನೀತಿಯಾಗಿತ್ತು. ನೀವು ಸಾಲ ಮಾಡಿದ್ದೀರಿ, ತುಪ್ಪ ಯಾರಿಗೆ ಕೊಟ್ಟಿದ್ದೀರಿ? ಬೆಲೆ ಏರಿಕೆ ಬರೆಯನ್ನ ಎಲ್ರ ಮೇಲೂ ಹೇರಿದ್ದೀರಿ, ತುಪ್ಪ ಯಾರು ತಿಂತಾ ಇದ್ದಾರೆ ನಿಮ್ ಸರ್ಕಾರದಲ್ಲಿ? ಸಾಲ ಏರಿಕೆ ಆಗ್ತಾ ಇದೆ, ತುಪ್ಪ ಯಾರು ತಿಂತಾ ಇದ್ದಾರೆ? ಬಹಳ ಗಂಭೀರವಾಗಿ ಆಲೋಚಿಸಬೇಕಾಗಿರೋದು ಕಮಿಟೆಡ್ ಎಕ್ಸ್ಪೆಂಡಿಚರ್, ಬದ್ಧತಾ ವೆಚ್ಚ 250, ಅಂದ್ರೆ 250 ಲಕ್ಷ ಕೋಟಿ ರೂಪಾಯಿ ಗುದ್ದ ಏರಿಕೆಯಾಗಿದೆ. ಅಂದ್ರೆ 2.5 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿಗೆ ಆಗಿದೆ. 2.5 ಲಕ್ಷ, 250 ಲಕ್ಷ, 2.5 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಳ ಆಗಿದೆ ಬದ್ಧತಾ ವೆಚ್ಚ. ಇದನ್ನ ಯಾವ ಆರ್ಥಿಕ ತಜ್ಞರು ಸಮರ್ಥನೆ ಮಾಡ್ಲಿಕ್ಕಾಗತ್ತೆ? ಇನ್ನ ಈ ಬಾರಿ ಬಜೆಟ್ನಲ್ಲಿ ಕೆಲವರಿಗೆ ಖುಷಿಯಾಗಿದೆ. ನಾನು AICC ಅಧ್ಯಕ್ಷರಿಗೆ ಮತ್ತು KPCC ಅಧ್ಯಕ್ಷರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ, ಇದು Congress ಬಜೆಟ್, ಮುಸ್ಲಿಂ ಲೀಗ್ ಬಜೆಟ್? ಬಹುಶಃ ಜಿನ್ನಾ ಆತ್ಮ ಬಹಳ ಖುಷಿ ಪಡ್ತಿರ್ಬೋದು, ಅಥವಾ ಜಿನ್ನಾ ಆತ್ಮನೇ ಇವರಿಗೆ ಪ್ರಚೋದನೆ ಕೊಟ್ಟಿರ್ಬೋದು ಅಂತ ಅನ್ಸುತ್ತೆ ಸಿದ್ದರಾಮಯ್ಯನವರಿಗೆ. ಯಾಕೆಂದ್ರೆ ನೋಡಿ, ಸರ್ಕಾರಿ ಗುತ್ತಿಗೆಯಲ್ಲಿ ಮೀಸಲಾತಿ ಸಂವಿಧಾನದ ಆರ್ಟಿಕಲ್ 15 ಮತ್ತು ಆರ್ಟಿಕಲ್ 42 SC ST ಮೀಸಲಾತಿಯನ್ನ ಸಮರ್ಥಿಸುತ್ತೆ. ಮತೀಯ ಆಧಾರಿತ ಮೀಸಲಾತಿಯನ್ನ ಸಂವಿಧಾನ ಒಪ್ಪಲಿಲ್ಲ. ಮೀಸಲಾತಿ ಕೊಡೋ ಸಂದರ್ಭದಲ್ಲಿ ಮತೀಯ ಆಧಾರಿತ ಮೀಸಲಾತಿಯ ಬೇಡಿಕೆಯನ್ನ, ಅಂದ್ರೆ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಶನ್ ಕೆಲವರು ಡಿಮಾಂಡ್ ಮಾಡಿದ್ರು, ಬ್ರಿಟಿಷರ ಕಾಲದಲ್ಲಿ ಇತ್ತು, ಕೊಡಬೇಕು ಅಂತ ಹೇಳಿ. ಬಹಳ ಸ್ಪಷ್ಟವಾಗಿ ಸಂವಿಧಾನ ರಚನಾ ಸಭೆ ನಿರಾಕರಿಸ್ತು, ಕಾರಣನೂ ಕೊಡ್ತು. ನೀವು ಮತೀಯ ಆಧಾರದಲ್ಲಿ ದೇಶ ಒಡೆದ್ರಿ, ನಿಮ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಬದುಕಕ್ಕಾಗಲ್ಲ ಅಂತ ಬೇರೆ ದೇಶ ತಗೊಂಡ್ರಿ, ಮತ್ತೆ ಮತೀಯ ಆಧಾರದ ಮೀಸಲಾತಿ ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದು ಅರ್ಥಹೀನ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಿರಾಕರಿಸಿದ್ರು. ಇವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮತ್ತೆ ಮತೀಯ ಆಧಾರಿತ ಮೀಸಲಾತಿ ಘೋಷಣೆ ಮಾಡಿ ಅದರ ಮುಂದುವರಿಕೆ ಭಾಗವಾಗಿ ಗುತ್ತಿಗೆದಾರರಲ್ಲೂ 2 ಕೋಟಿಯವರೆಗೆ ಸರ್ಕಾರಿ ಗುತ್ತಿಗೆಯಲ್ಲೂ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಘೋಷಣೆ ಮಾಡಿದ್ದಾರೆ.
ಇದು Congress ನ ಕಮ್ಯುನಲ್ ಪಾಲಿಟಿಕ್ಸ್ ನ ತೋರಿಸುತ್ತೆ, ಕೋಮುವಾದಿ ರಾಜಕಾರಣವನ್ನು ತೋರಿಸುತ್ತೆ. ಅದಕ್ಕೆ ನಾನು ಹೇಳಿದೆ, ಇದು ಮುಸ್ಲಿಂ ಲೀಗ್ ಬಜೆಟ್, Congress ಬಜೆಟ್ ಅಂತ ಹೇಳಿ. ಮುಸ್ಲಿಮರ ಸರಳ ಮದುವೆಗೆ 50,000. ಯಾಕೆ? ಓಟ್ ತಗೊಳ್ಬೇಕಾದ್ರೆ ಮಾತ್ರ ನಿಮಗೆ ಹಿಂದೂ ಬೇಕಾ? ನಾನು ಹಿಂದೂ ಅಲ್ವಾ ಅಂತ ಹೇಳ್ತಾ ಇದ್ರಿ. ನಾನು ಕೆಪಿಸಿಸಿ ಅಧ್ಯಕ್ಷ ಕೇಳ್ತೀನಿ, ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗಿ ಬದುಕ್ತಾ ಇದ್ದೀನಿ, ಹಿಂದೂವಾಗಿ ಸಾಯ್ತೀನಿ ಅಂತ ಹೇಳಿದ್ರಿ. ನಿಮ್ ಬಜೆಟ್ ನಲ್ಲಿ ಎಲ್ಲಿ ಹಿಂದೂಗಳಿಗೆ? ವಕ್ಫ್ ಕಬರ್ಸ್ಥಾನಗಳ ಮೂಲ ಸೌಕರ್ಯಕ್ಕೆ 150 ಕೋಟಿ. ಅರೆ ಸ್ವಾಮಿ, ಎಷ್ಟೋ ಊರುಗಳಲ್ಲಿ ಸ್ಮಶಾನವೇ ಇಲ್ಲ, ಸಾರ್ವಜನಿಕ ಸ್ಮಶಾನವೇ ಇಲ್ಲ. ಮೊದಲು ಸ್ಮಶಾನ ಕೊಡ್ರಿ ನೀವು. ಕಬರ್ಸ್ತಾನ್ ಕಾಂಪೌಂಡ್ ನಿರ್ಮಾಣಕ್ಕೆ 150 ಕೋಟಿ ಅಂದ್ರೆ ನಿಮಗೆ ಉಳಿದ ಸ್ಮಶಾನಗಳನ್ನ ರಕ್ಷಣೆ ಮಾಡಬೇಕು, ಕಾಂಪೌಂಡ್ ಕಟ್ಟಬೇಕು ಅಂತ ನಿಮ್ಗೆ ಅನಿಸ್ಲಿಲ್ವಾ? ಮುಸ್ಲಿಮರ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ 50 ಲಕ್ಷ. ಮುಸ್ಲಿಮರು ಅತಿ ಹೆಚ್ಚು ವಾಸಿಸುವ ಪ್ರದೇಶಗಳಲ್ಲಿ ITI ಸ್ಥಾಪನೆ. ಯಾಕೆ ಪಾಕಿಸ್ತಾನ ಕೊಟ್ಟು ಸಾಕಾಗಿಲ್ವಾ? ಕೆಇಎ ಅಡಿಯಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶೇಕಡ 50ರಷ್ಟು ಶುಲ್ಕ ಕಡಿತ, ಅತಿ ಹೆಚ್ಚು 5 ಲಕ್ಷ ರೂಪಾಯಿ ಇಲ್ಲ 50% ಶುಲ್ಕ ಕಡಿತ. ಯಾಕೆ ಬೇರೆ ಜಾತಿಯಲ್ಲಿ ಮತಗಳಲ್ಲಿ ಬಡವರು ಇಲ್ವಾ? ಅವ್ರಿಗೆ ಯಾಕೆ ಶುಲ್ಕ ಕಡಿತ ಮಾಡಲ್ಲ? ಉಲ್ಲಾಳ ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ ವಸತಿ ಸಹಿತ PU college, Muslim ವಿದ್ಯಾರ್ಥಿಗಳ ರಾಷ್ಟ್ರೀಯ ವಿದೇಶಿ ವಿದ್ಯಾರ್ಥಿ ವೇತನ ಏರಿಕೆ, ಬೆಂಗಳೂರಿನಲ್ಲಿ ಹಜ್ ಭವನದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣ, ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ, 2 ಕೋಟಿವರೆಗಿನ ಕಾಮಗಾರಿಗಳಲ್ಲಿ ಮುಸ್ಲಿಂ ಗುತ್ತಿಗೆದಾರರಿಗೆ ಮೀಸಲಾತಿ, ಮುಸ್ಲಿಮರಿಗೆ ಕೈಗಾರಿಕಾ ಪ್ರದೇಶ ಭೂಮಿ ಹಂಚಿಕೆಯಲ್ಲೂ ಪ್ರವರ್ಗ 2A ಜೊತೆಗೆ 2Bಗೆ ಶೇಕಡ 20ರಷ್ಟು ಮೀಸಲಾತಿ. ನನ್ಗನ್ಸುತ್ತೆ, ಒಂದು ಮುಸ್ಲಿಂ ಲೀಗ್ನ ಪ್ರೇತಾತ್ಮ Congress ಆವರಿಸ್ಕೊಂಡಿರ್ಬೇಕು, ಇಲ್ಲ Congress ಪಾರ್ಟಿಯೇ ಮುಸ್ಲಿಂ ಲೀಗ್ನ ಅಜೆಂಡಾವನ್ನ ಸ್ವೀಕಾರ ಮಾಡಿರ್ಬೇಕು. What was the Muslim League agenda? ದೇಶ ಒಡೆಯೋದು ಮುಸ್ಲಿಂ ಲೀಗ್ ಅಜೆಂಡಾ ಆಗಿತ್ತು. ಈ ಅಜೆಂಡಾವನ್ನ Congress ಸ್ವೀಕಾರ ಮಾಡದಂತೆ ಕಾಣ್ತಾ ಇದೆ. ಇದೊಂದು ಕಮ್ಯುನಲ್ ಬಜೆಟ್ ಮತ್ತು ಅವರ ನೀತಿಯಲ್ಲೂ ಸ್ಪಷ್ಟವಾಗಿದೆ. ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವರಿಗೆ ಅವ್ರ ಕೇಸ್ ವಾಪಸ್ ತೆಗೆದುಕೊಳ್ಳುವಂತ ಪ್ರಸ್ತಾವನೆಯನ್ನು ಕೋರ್ಟಿಗೆ ಸಲ್ಲಿಸಿದ್ದಾರೆ, ಕ್ಯಾಬಿನೆಟ್ ಡಿಸಿಷನ್ ತಗೊಂಡು.
ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವ್ರನ್ನೇ ಕೇಸ್ ವಾಪಸ್ ತೆಗಿತೀರಿ ಅಂದ್ರೆ ಇನ್ ಜನಸಾಮಾನ್ಯರ ಗತಿ ಏನು? ಅಂದ್ರೆ ಈ ಮೂಲಕ ಕಮ್ಯುನಲ್ ಮತ್ತು ಕ್ರಿಮಿನಲ್ ರಾಜಕಾರಣಕ್ಕೆ ಪ್ರೋತ್ಸಾಹವನ್ನ Congress ಕೊಡ್ತಾ ಇದೆ ಅಂತ ಹೇಳಿ ಅನ್ಸುತ್ತೆ. ಹೆಚ್ಚುವರಿ ಉರ್ದು ಶಾಲೆಗಳ ನಿರ್ಮಾಣಕ್ಕೆ ಉತ್ತೇಜನಕ್ಕಾಗಿ 100 ಕೋಟಿ, ಅಲ್ಪಸಂಖ್ಯಾತರ ಕಾಲೋನಿಗಳು ಮತ್ತು ಅಲ್ಪಸಂಖ್ಯಾತರ ಬಡಾವಣೆ ಅಭಿವೃದ್ಧಿಗೆ 1000 ಕೋಟಿ, ಮುಲ್ಲಾ ಮತ್ತು ಮುಸ್ಲಿಂ ಧಾರ್ಮಿಕ ಮುಖಂಡರುಗಳ ಗೌರವಧನ ಹೆಚ್ಚಳ, ಮಸೀದಿಗಳ ಫೇಸ್ ಇಮಾಮ್ಗಳ ಮಾಸಿಕ ಗೌರವಧನ ಹೆಚ್ಚಳ. ಇದು ಒಂದ್ ಕಡೆ ಘೋಷಣೆ ಆದ್ರೆ ಇನ್ನೊಂದ್ ಕಡೆ ಕಳಸಾ ಬಂಡೂರಿ ನಾಲಾ ಯೋಜನೆ ಬರೀ ಪ್ರಸ್ತಾಪ, ಕೃಷ್ಣಾ ಯೋಜನೆ ಪ್ರಸ್ತಾಪ, ಒಂದು ಪೈಸೆ ಬಜೆಟ್ ಇಟ್ಟಿಲ್ಲ. ಕೃಷ್ಣಾ ಮೇಲ್ದಂಡೆ ಯೋಜನೆ, ಕಾವೇರಿ ಕಣಿವೆ ನಯಾ ಪೈಸೆ ಅನುದಾನ ಬಿಡುಗಡೆ ಮಾಡದೆ ಬರೀ ಘೋಷಣೆ. ತುಂಗಭದ್ರಾ ಜಲಾಶಯ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡ್ತೀವಿ, ಹೂಳು ತುಂಬಿದೆ ಅಂತ ಕಳೆದ ಬಜೆಟ್ನಲ್ಲೂ ಹೇಳಿದ್ರು, ಈಗಿನ ಬಜೆಟ್ನಲ್ಲೂ ಹೇಳಿದ್ದಾರೆ. ಒಂದು ಪೈಸೆಯೂ ಅದಕ್ಕೆ ಹಣ ನಿಗದಿ ಮಾಡಿಲ್ಲ. ಈ ಕಳಪೆ ಗುಣಮಟ್ಟದ ಔಷಧಿ ಸರಬರಾಜಿನಿಂದ ಬಾಣಂತಿಯರು, ಹಸುಗೋಸುಗಳು, ರೋಗಿಗಳು ಸಾಯ್ತಾ ಇರೋದು ಗೊತ್ತಿರೋ ಸಂಗತಿ. ಇದನ್ನ ತಪ್ಪಿಸೋದಕ್ಕೆ ಒಂದು ನಮ್ಮ KSMSCLಗೆ ದೊಡ್ಡ ಮೊತ್ತದ ಅನುದಾನ ಕೊಡಬೇಕಿತ್ತು, 1 ರೂಪಾಯಿ ಪ್ರಸ್ತಾಪ ಇಲ್ಲ. ಅತಿ ಹೆಚ್ಚು ತೆರಿಗೆ ಪಾಲು ಮತ್ತು ಅನುದಾನ ಕೊಟ್ಟರುವೆ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕೇಂದ್ರ ಸರ್ಕಾರ ಕೊಟ್ಟರು ಕೂಡ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅನ್ನೋ ರೀತಿನಲ್ಲಿ ಇವರು ಕೇಂದ್ರದ ಮೇಲೆ ಆರೋಪ ಹೊರಿಸುವಂತ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ. ಮೇಕೆದಾಟು ಪಾದಯಾತ್ರೆ ಮಾಡಿ ದೊಡ್ಡ ಒಂದು ಹಂಗಾಮವನ್ನೇ ಸೃಷ್ಟಿ ಮಾಡಿದ್ರು. ಈ ಸರಿ ಬಜೆಟ್ನಲ್ಲಿ ಮೇಕೆದಾಟಿನ ಹೆಸರು ಇಲ್ಲ, ನಯ ಪೈಸೆನೂ ಅದಕ್ಕೆ ಇಟ್ಟಿಲ್ಲ. ನನಗನ್ಸುತ್ತೆ ಇದು ರಾಷ್ಟ್ರೀಯ Congress ಪಾರ್ಟಿಯ ಬಜೆಟ್ ಅಂತ ಅನಿಸ್ತಾ ಇಲ್ಲ. ಓಲೈಕೆಯ ರಾಜಕಾರಣವನ್ನ ಮುಂದುವರಿಸಿರ್ತಕ್ಕಂಥ ಒಂದು ಕೆಟ್ಟ ನೀತಿಯನ್ನ ತಂದಿದ್ದಾರೆ. ಹುಚ್ಚಿನಿಗೆ ಹೆಚ್ಚು ತಿನ್ನಿಸಿದ್ರೆ ಹುಚ್ಚು ಬಿಡಲ್ಲ, ಹುಚ್ಚು ಹೆಚ್ಚಾಗತ್ತೆ. ಮತೀಯ ರಾಜಕಾರಣಕ್ಕೆ ಕುಮ್ಮಕ್ಕು ಕೊಡುವಂತ ಈ ರಾಜನೀತಿ ಅಂದ ಆ ಭವಿಷ್ಯದಲ್ಲಿ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಇದನ್ನ ನಾವು ಖಂಡಿಸ್ತೇವೆ. ನಾವು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಪ್ರಮುಖರ ಜೊತೆ ಸಮಾಲೋಚನೆ ಮಾಡಿ ಸದನದ ಒಳಗೆ ಮತ್ತು ಸದನದ ಹೊರಗೆ ಎರಡೂ ಕಡೆನೂ ಇದರ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ನಿಮ್ದೇನಾದ್ರು ಪ್ರಶ್ನೆಗಳಿದ್ದು ಕೇಳ್ಬೋದು.
ಶಾಸಕರ ಸಂಭವ
ಅದೇನು ಪ್ರಸ್ತಾಪ ಮಾಡಿಲ್ಲ, ಬಜೆಟ್ನಲ್ಲಿ ಏನು ಪ್ರಸ್ತಾಪ ಮಾಡಿಲ್ಲ.
50 ಲಕ್ಷ ಹೆಚ್ಚಾಗಿದೆ.
BJP ಪಕ್ಷದ ನಾಯಕರದು ಪ್ರೆಸ್ ಮೀಟಿಗೆ ಅಷ್ಟೇ ಸೀಮಿತ, ಪ್ರೆಸ್ ಮೀಟಿಗೆ ಅಷ್ಟೇ ಸೀಮಿತ ಆಗಿದೆ, ಯಾವುದು ಹೋರಾಟ ಆಗ್ತಾ ಇಲ್ಲ.
ಇಲ್ಲ,
ನಿಮ್ಮಲ್ಲೇ ಇರುವಂತಹ ಗೊಂದಲಗಳಿಂದ ಈ ಸಾಮಾನ್ಯ ಕಾರ್ಯಕರ್ತರ ನೋವಾಗಿದೆ ಅಂತ ಹೇಳಿ ಆರೋಪ ಇದೆ ನಿಮ್ಮ ಮೇಲೆ.
ರಾಜ್ಯದಲ್ಲಿ ವಿರೋಧ ಪಕ್ಷ ಇಲ್ಲ ಅನ್ನುವಂತ ವಾತಾವರಣ ಇದೆ.
ಸೃಷ್ಟಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಏನ್ ಹೇಳ್ತೀರಿ ಸಿ ಟಿ ರವಿ ಅವರು?
ಒಂದು ಹೋರಾಟ ಆಗ್ತಿಲ್ಲ ಅನ್ನೋದನ್ನ ನಾನು ಒಪ್ಪೋದಿಲ್ಲ. ಪರಿಣಾಮಕಾರಿ ಹೋರಾಟ ಆಗಬೇಕು ಅನ್ನೋದನ್ನ ಒಪ್ತೇನೆ. ನಾವು ಹೋರಾಟವೇ ಆಗ್ತಿಲ್ಲ ಅಂತ ನಾನು ಒಪ್ಪೋದಿಲ್ಲ, ಆದ್ರೆ ಪರಿಣಾಮಕಾರಿ ಹೋರಾಟ ಆಗಬೇಕು.
ಮೊದಲನೇ ಮನೆಯೊಂದು ಮೂರು ಬಾಗಿಲಾಗ್ಬಿಟ್ಟಿದೆ ಅಲ್ಲ.
CT Ravi ಪ್ರಕರಣ ಆದಾಗ ಏನ್ ಕಂಡು ಬಂದಂತ ಒಗ್ಗಟ್ಟು ಬೇರೆ ಎಲ್ಲಿ ಕಂಡು ಬರಲಿಲ್ಲ. ಪಕ್ಷ ಜನಸಾಮಾನ್ಯರ ವಿಚಾರವಾಗಿ ಒಂದು ಹೋರಾಟದ ಕಂಡು ಬರಲಿಲ್ಲ.
ಈ ಎಲ್ಲ ವಿಷಯವನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಎಲ್ಲರನ್ನೂ ಒಗ್ಗಟ್ಟಲ್ಲಿ ತಗೊಂಡೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಾವು ಕೇವಲ ವ್ಯಕ್ತಿಗತ ಆಕಾಂಕ್ಷೆಗಳ ಈಡೇರಿಸ್ಕೊಳ್ಳೋದಕ್ಕೆ ನಮ್ಮ ಹಿರಿಯರು ಭಾರತೀಯ ಜನತಾ ಪಾರ್ಟಿನ ಕಟ್ಟಿಲ್ಲ. ತಾತ್ವಿಕ ಉದ್ದೇಶ ಇದೆ, ಅದು ಹಿಂದುತ್ವ, ರಾಷ್ಟ್ರ ಮೊದಲು ಅನ್ನೋ ತತ್ವ. ಮತ್ತೆ ಅಧಿಕಾರ ಸಾಧನ ಆಗಬೇಕು ಜನಸಾಮಾನ್ಯರ ಕಲ್ಯಾಣ ಮಾಡೋದಿಕ್ಕೆ ಅಂತೇಳಿ ಬಯಸಿ ಆ ರೀತಿಯಲ್ಲಿ ಮೇಲ್ಪಂಕ್ತಿಯನ್ನು ಹಾಕೊಟ್ಟಿದ್ರು. ನಾವು ಆ ನಿಟ್ಟಿನಲ್ಲಿ ಪಕ್ಷವನ್ನ ಗಟ್ಟಿಗೊಳಿಸುವುದು ಅನಿವಾರ್ಯ. ನಾವೆಲ್ಲರನ್ನೂ ಈ ರೀತಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಟ್ಟಿಗೆ ತಗೊಂಡೋಗೋ ಪ್ರಯತ್ನ ಮಾಡ್ತೀವಿ. ಇಲ್ಲದೇ ಇದ್ರೆ ನೋಡಿ, ಅವ್ರ ನೀತಿ ಬಹಳ ಸ್ಪಷ್ಟ ಇದೆ. ಮುಸಲ್ಮಾನರನ್ನ ಓಲೈಸ್ಕೊಳ್ಳೋದು, ಹಿಂದೂಗಳನ್ನು ಒಡೆಯೋದು Congress ನೀತಿ. ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ಅದಕ್ಕೆ ನೀವೇನ್ ಭಾವನೆ ವ್ಯಕ್ತಪಡಿಸಿದ್ರಿ, ಆ ಭಾವನೆಯನ್ನು ಅರ್ಥ ಮಾಡಿಕೊಂಡು ಎಲ್ಲರನ್ನೂ ಒಟ್ಟುಗೂಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಈಗ ಭಾರತೀಯ ಜನತಾ ಪಕ್ಷದಲ್ಲಿ ವ್ಯಕ್ತಿಗತ ಆಕಾಂಕ್ಷೆಗಳನ್ನ
ನಿಮ್ದು ಒಡೆದೋದ ಮನೆನ ಯಾವಾಗ ಸರಿ ಮಾಡ್ತೀರ ಅಂತ, ನಿಮ್ದು ಒಡೆದೋದ ಮನೆನ ಯಾವಾಗ ಸರಿ ಮಾಡ್ತೀರ ಅಂತ.
ಅದನ್ನೇ ಹೇಳಿದ್ ನಾನು.
ಅಲ್ಲ ಸರ್, ಭಾರತೀಯ ಜನತಾ
ಅಲ್ಲ, ಯಾವಾಗ ಸರಿ ಮಾಡ್ತೀವಿ? ರಾಷ್ಟ್ರೀಯ ಒಂದು ಉದ್ಯೋಗ ಕೆಲಸ ಮಾಡಿ ಬಂದಂತವ್ರು ಈಗಿನ ಸನ್ನಿವೇಶ ನೋಡಿದ್ರೆ ನೀವು ಮುಸಲ್ಮಾನರದ ಆಮೇಲೆ ಮಾತಾಡಲ್ಲ, ನೀವು ಒಂದ್ ಮತ್ತೆ ಒಂದಾಗಿ ಮತ್ತೆ ಆಮೇಲೆ ಮಾತಾಡೋದು.
ಇಲ್ಲ,
ಅಲ್ಲ ಸರ್, ಈಗ ಅಲ್ಲ ರವಿ ಸರ್, ಅಲ್ಲ,
ಮನಸ್ಸನ್ನ ಒಟ್ಟುಗೂಡಿಸೋ ಕೆಲಸ ಮಾಡಬೇಕು, ಖಂಡಿತ ಮಾಡ್ತೀವಿ.
ಅಲ್ಲ ಅಲ್ಲ ಕಂಪ್ಲೀಟ್ ಮಾಡ್ತೀನಿ.
ಸರ್, ಈಗ
ಈಗ ಲಾಸ್ಟ್ ಸೆಷನ್ ದಿಂದ ಈಗ ಈ ಸೆಷನ್ ವರೆಗೆ ನಿಮ್ಮ BJP ದವರು ಆಸ್ ಅಪೋಸಿಷನ್ ಎಕ್ಸಿಸ್ಟೆನ್ಸ್ ತೋರಿಸಿಲ್ಲ. ಜನರು ಯಾವುದೇ ವಿಷಯಗಳಿಗೆ ವಾಯ್ಸ್ ರೇಸ್ ಮಾಡಿಲ್ಲ. ನಿಮ್ದೊಳಗೆ ನಿಮ್ಗೆ ಅದು ಅಧ್ಯಕ್ಷ ಸ್ಥಾನ, ಅದು ಪ್ರದೇಶ ಅಧ್ಯಕ್ಷ ಸ್ಥಾನ, ಅದೊಂದು ಅದ್ ಬಿಟ್ರೆ ಯಾವ್ದು ನಡೀತಾ ಇಲ್ಲ.
ಒಂದೇನಂದ್ರೆ, ಮಾಡಿದವೆ ಹೋರಾಟ ಸಾಂಕೇತಿಕ ರೂಪದಲ್ಲಾಗಿದೆ. ಅದು ಗಂಭೀರ ಪರಿಣಾಮ ಬೀರೋ ರೀತಿಯಲ್ಲಿ ಹೋರಾಟ ಮಾಡಬೇಕು. ಹೋರಾಟಗಳು ತುಂಬಾ ಆಗಿದ್ದಾವೆ, ಸಾಂಕೇತಿಕ ರೀತಿ ಆಗಿದ್ದಾವೆ, ಜನಾಂದೋಲನ ರೂಪ ಪಡಿಬೇಕು.
ಸರ್, ಅಲ್ಲ ಅಲ್ಲ ಸರ್, ನೀವು ಹೇಳಿದ್ರಲ್ಲ ವ್ಯಕ್ತಿಗತ ಆಕಾಂಕ್ಷೆಗಳನ್ನ ಈಡೇರಿಸಿಕೊಳ್ಳುವ ಪ್ರಯತ್ನ ನಡೀಬಾರ್ದು ಅಂತ. ಆ ರೀತಿಯ ಪ್ರಯತ್ನ ರಾಜ್ಯ BJP ನಡೀತಾ ಇದೆ ಅನ್ಸುತ್ತಾ?
ಅಲ್ಲ, ಇದಕ್ಕಿಂತ ಹೆಚ್ಚಿನದನ್ನ ನಾನು ಏನು ಹೇಳಕ್ ಬಯಸಲ್ಲ.
ವ್ಯಕ್ತಿಗತ ಆಕಾಂಕ್ಷೆಗಳು
ಯಾಕೆಂದ್ರೆ ನಾನು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು ನನ್ನ ಕೆಲಸ ಅಲ್ಲ.
ಅಲ್ಲ, ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಒಂದು ಸಭೆ ಆಗ್ತಾ ಇದೆ ಬಿ ವೈ ವಿಜಯೇಂದ್ರ ಅವರ ಬೆಂಬಲಿಗರು.
ನಾನು ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಮಾಡಕ್ ಬಯಸಲ್ಲ. ನೋಡಿ, ನಾವೆಲ್ಲ ರಾಜಕಾರಣಕ್ಕೆ ಬಂದಿದ್ದು ಹಿಂದುತ್ವದ ಕಾರಣಕ್ಕೆ. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನುವಂಥ ತತ್ವವನ್ನ ನಾನಂತೂ ಒಪ್ಕೊಂಡಿದ್ದೇನೆ.
ಈಗ ಜಾತಿ ಆಧಾರಿತ ಸಮಾವೇಶ ಆಗ್ತದೆ. ಪಾರ್ಟಿ ಅಂತ ನೀವೇ ಹೇಳ್ಕೊತೀರಿ. ನಿಮ್ಮ ಪಕ್ಷದ ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ವೀಕ್ ಆಗಿದೆ ಅಂತ ಅನ್ಸಲ್ವಾ ನಿಮ್ಗೆ? ಯಾಕಂತಂದ್ರೆ ಈ ಪ್ರಚಾರ ಒಂದು ವರ್ಷದಿಂದ ನಡೀತಾ ಇದೆ, ಆದ್ರೂ ನೀವು ಸುಮ್ಮನೆ ಕೂತಿರಲ್ಲ ಯಾಕಂತೇಳಿ.
ಕೆಲವೊಮ್ಮೆ BP sugar control ಮಾಡಿಕೊಂಡು ಡಾಕ್ಟರ್ ಆಪರೇಷನ್ ಮಾಡ್ತಾರೆ. ಆಪರೇಷನ್ ಮಾಡೋದೇ ಡಾಕ್ಟರ್ ಉದ್ದೇಶ ಅಲ್ಲ. ಡಾಕ್ಟರ್ ಉದ್ದೇಶ ಪೇಷಂಟ್ನ ಬದುಕಿಸ್ಬೇಕು ಅನ್ನೋದು ಡಾಕ್ಟರ್ ಉದ್ದೇಶ. ಕೆಲವೊಮ್ಮೆ BP sugar ಜಾಸ್ತಿ ಇದೆ ಅಂದಾಗ 4 ದಿನ ಆಪರೇಷನ್ ಪೋಸ್ಟ್ಪೋನ್ ಮಾಡ್ತಾರೆ. ಅಂದ್ರೆ ಅದರ ಹಂಗಂತ ಅರ್ಥ ಪೇಷಂಟ್ ಸಾಯ್ಬೇಕು ಅಂತ ಅಲ್ಲ, ಆಪರೇಷನ್ ಮಾಡೋದ್ರಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ.
ಪಕ್ಷ ಒಡೆದು ಹೋಗುತ್ತೆ ಭಯ ಇದೆ ಹೈಕಮಾಂಡ್ಗೆ ಹಾಗಾದ್ರೆ. ನೀವು ಹೇಳೋದು ನೋಡಿದ್ರೆ ಪಕ್ಷ ಒಡೆದು ಹೋಗುತ್ತೆ,
ಯಾವುದೇ ರೋಗ ಕ್ಯಾನ್ಸರ್ ಕಾರಣ ಆಗ್ಬಾರ್ದು ಅನ್ನೋದು ಅಷ್ಟೇ ಉದ್ದೇಶ.
ನೋಡಿ ನಮ್ಮ ಪಾರ್ಟಿ ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿ ಬೆಳೆದ ಪಾರ್ಟಿ.
ಸ್ವತಂತ್ರ ಆಗುತ್ತೆ ಅನ್ನೋದು ಭಯ ಇದೆ.
84ರ ಲೋಕಸಭಾ ಚುನಾವಣೆಯಲ್ಲಿ ಅಟಲ್ಜಿ ಅಡ್ವಾಣಿ ಅವರು ಸೋತಾಗಲೂ ಕೂಡ, ಇಡೀ ದೇಶದಲ್ಲಿ ಎರಡೇ ಎರಡು ಲೋಕಸಭಾ ಕ್ಷೇತ್ರ ಬಂದಾಗಲೂ ಕೂಡ ಹೆದರದೇ ಇದ್ದಂಥ ಪಾರ್ಟಿ. ಹಾಗಾಗಿ ಯಾರಿಗೂ ಹೆದರೋ ಪ್ರಶ್ನೆ ಇಲ್ಲ. ಕೆಲವು ನಿರ್ಣಯಗಳನ್ನ ಸಂದರ್ಭಕ್ಕನುಗುಣವಾಗಿ ತೆಗೆದುಕೊಳ್ಬೇಕಾಗತ್ತೆ. ನಮ್ಮ ಪಕ್ಷದ ವರಿಷ್ಠರು ಎಲ್ಲವನ್ನೂ ಅಳೆದು ತೂಗಿ ವಿಚಾರ ಮಾಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಕ್ ನಾನು ಬಯಸೋದಿಲ್ಲ.
ಅಲ್ಲ, ಶುಗರ್ ಜಾಸ್ತಿ ಆದಾಗ ಗಾಯ ಆದ್ರೆ ಗ್ಯಾಂಗ್ರೀನ್ ಆಗುತ್ತೆ.
ಗ್ಯಾಸ್ ಗ್ಯಾಂಗ್ರೀನ್ ಆಗಿದೆ.
ಅಲ್ಲ, ನಾವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿ ಬಂದಂತವ್ರು. ಆ ನಿಟ್ಟಿನಲ್ಲಿ ಹೈಕಮಾಂಡ್ ನಾವು ಮಾತ್ರ ಹೇಳ್ಬೋದಲ್ಲ, ಇಲ್ಲಿ ಅಂತ ಏನೊಂದು ವಿಷಮ ಸ್ಥಿತಿ ಇದೆ, ಅದನ್ನ ನಿವಾರಣೆ ಮಾಡಿ ಅಂತ ಹೇಳ್ಬೋದಾಗಿತ್ತು ನಾವು.
ನಾವ್ ಏನ್ ಹೇಳ್ತೀವೋ ಎಲ್ಲವನ್ನು ಮಾಧ್ಯಮದ ಮುಂದೆನೇ ಹೇಳಲ್ಲ. ಕೆಲವನ್ನ ಪಕ್ಷದ ವೇದಿಕೆಗಳಲ್ಲಿ ಮಾತಾಡ್ತೀವಿ, ಕೆಲವನ್ನ ಖಾಸಗಿಯಾಗಿ ಮಾತಾಡ್ತೀವಿ, ಕೆಲವನ್ನ ಮಾಧ್ಯಮದ ಮುಂದೆ ಹೇಳ್ತೀವಿ.
ಕೇವಲ ರಾಜ್ಯ ನಾಯಕರಲ್ಲಿ ಭಿನ್ನಮತ ಅಲ್ಲ, ಪ್ರತಿ ಜಿಲ್ಲೆಯಲ್ಲೂ ಒಡೆದ ಮನೆ ಇದೆ ಪಾರ್ಟಿ.
ನಿಮ್ಮ ಕಳಕಳಿಯನ್ನು ಅರ್ಥ ಮಾಡ್ಕೊಂಡಿದ್ದೀನಿ.
ನಿಮ್ಮ Congress 3 ಬಾಗಿಲು 4 ಬಾಗಿಲು ಅಂತ ಸರ್, ಇವತ್ತು ವಿಶೇಷವಾಗಿ ಬೆಳಗಾವಿ ಪ್ರವಾಸ ಬಹಳ ಮಹತ್ವ ಪಡೆದುಕೊಂಡಿದೆ. ಏನ್ ಹೇಳ್ತೀರಿ ಪ್ರವಾಸ?
ಡಿಸೆಂಬರ್ 19ನೇ ತಾರೀಕು ಒಂದು ಅನ್ವಾಂಟೆಡ್ ಇನ್ಸಿಡೆಂಟ್ ನಡೀತು. ನಾನು ಯಾರ ತಪ್ಪು ಯಾರು ಸರಿ ಸರಿ ಅಂತ ವಿಶ್ಲೇಷಣೆ ಮಾಡಕ್ ನಾ ಬಯಸೋದಿಲ್ಲ. ಅವತ್ತು ಘಟನೆ ನಡೆದ ಸಂದರ್ಭದಲ್ಲಿ ನಾನು ಸಂಕಲ್ಪ ಮಾಡಿದ್ದೆ. ಅವತ್ತು ರಾತ್ರಿ ಮಧ್ಯರಾತ್ರಿ ಸವದತ್ತಿ ಕರ್ಕೊಂಡು ಹೋದಾಗ ಆ ಬೋರ್ಡ್ ನೋಡಿದ್ಮೇಲೆ ಗೊತ್ತಾಯ್ತು ನನಗೆ ಸವದತ್ತಿಯಲ್ಲೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಆಗ ಮನಸ್ಸಿನಲ್ಲಿ ತಾಯಿಯ ಸಂಕಲ್ಪ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡಿದ್ದೆ. ಅದರಂತೆ ಇವತ್ತು ಕುಟುಂಬ ಸಮೇತ ಬಂದು ನಿನ್ನೆ ತಾಯಿ ದರ್ಶನ ಮಾಡಿ ಹರಕೆ ತೀರಿಸಿದ್ದೇವೆ. ಇವತ್ತು ದಕ್ಷಿಣ ಕಾಶಿ ಅಂತ ಪ್ರಖ್ಯಾತ ಆಗಿರ್ತಕ್ಕಂಥ ಕಪಿಲೇಶ್ವರ ಮಂದಿರಕ್ಕೆ ಬೆಳಗ್ಗೆ ಪರಮೇಶ್ವರನಿಗೆ ಜಲಾಭಿಷೇಕ ನೆರವೇರಿಸಿ ಪೂಜೆಯನ್ನು ಪೂರ್ಣಗೊಳಿಸಿದ್ದೇವೆ. ವಕೀಲರು ಅವತ್ತು ನೂರಾರು ಜನ ವಕೀಲರು ವಾಲಂಟಿಯರ್ ಆಗಿ ನಮ್ಮ ಕೇಸಿನ ಪರವಾಗಿ ವಕಾಲತ್ತು ವಹಿಸಿ ಪ್ರೀತಿಪೂರ್ವಕವಾದ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಅವರಿಗೊಂದು ಕೃತಜ್ಞತೆ ಹೇಳೋದು ನನ್ನ ಕರ್ತವ್ಯ. ಅವರಿಗೊಂದು ಧನ್ಯವಾದ ಹೇಳಬೇಕು. ಫೋನ್ನಲ್ಲಿ ಮಾತಾಡಿದ್ದೆ ಕೆಲವು ಹಿರಿಯರ ಜೊತೆನಲ್ಲಿ, ಧನ್ಯವಾದ ಹೇಳಬೇಕು ಅನ್ನೋದು, ಮತ್ತು ಕಾರ್ಯಕರ್ತರಿಗೆ ಒಂದು ಧನ್ಯವಾದ ಹೇಳಬೇಕು ಅಂತ ಬಂದಿದ್ದೇನೆ. ಅದಕ್ಕಿಂತ ಬಿಟ್ಟು ಇನ್ನೇನು ವಿಶೇಷವಾಗಿರುವಂತ ಉದ್ದೇಶ ಇಲ್ಲ. ಬೆನ್ನೆಲುಬಾಗಿ ನಿಂತಂತ ರಾಜ್ಯದ ಜನ, ಕಾರ್ಯಕರ್ತರು, ವಕೀಲರ ತಂಡ ಮತ್ತು ಮಾಧ್ಯಮ ತಮ್ಮೆಲ್ಲರಿಗೂ ನಾನು ವಿಶೇಷವಾಗಿರೋ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತೆ ಸುಧಾರಿಸ್ಕೊಳ್ಳೋದು ಪ್ರತಿ ವ್ಯಕ್ತಿ, ಬೆಳೆಯುವಂತ ವ್ಯಕ್ತಿ ಮಾಡಬೇಕಾದ ಕೆಲಸ. ನಾನು ಕೂಡ ನನ್ನೊಳಗಿನ ದೋಷಗಳನ್ನ ತಿದ್ಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮುಂದುವರಿಸ್ತೇನೆ.
Regret ಮಾಡಿದ್ರು?
ಅವರಿಗೆ ಅಮಿತ್ ಶಾ ಅವರು ಅವತ್ತು ತಪ್ಪು ಮಾಡಿದ್ರ ಸರ್ ನೀವು?
Do you regret that incident?
ನಾನು ಅದ್ರ ವಿಶ್ಲೇಷಣೆಗೆ ಹೋಗಲ್ಲ. ಈಗ ಕೇಸ್ ಕೋರ್ಟ್ ಮುಂದೆ ಇದೆ, ಎಥಿಕ್ಸ್ ಕಮಿಟಿ ಮುಂದೆ ಇದೆ. ಅದನ್ನ ನಾನಿಲ್ಲಿ ವಿಶ್ಲೇಷಣೆ ಮಾಡಕ್ ನಾನು ಹೋಗಲ್ಲ, ಸರಿ ತಪ್ಪುಗಳನ್ನ. ಈಗ ಅವತ್ತು ಸಭಾಪತಿಗಳು ರೂಲಿಂಗ್ ಕೊಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಯಾರ್ಯಾರು ಏನೇನು ತಪ್ಪು ಮಾಡಿದಿರಿ ಅನ್ನೋದು ಅವರವ್ರ ಅಂತರಂಗಕ್ಕೆ ಗೊತ್ತು ಅಂತ. ನನ್ನ ಅಂತರಂಗಕ್ಕೆ ನನ್ ಸರಿ ಏನು ತಪ್ಪೇನು ಅಂತ ನನ್ನ ಅಂತರಂಗಕ್ಕೆ ಗೊತ್ತು. ಹಾಗೆ ಉಳಿದವರು ಕೂಡ ಅವ್ರ ಅಂತರಂಗವನ್ನು ಪ್ರಶ್ನೆ ಮಾಡ್ಕೊಂಡ್ಲಿ, ಅವ್ರದ್ದೇನ್ ಸರಿ ಅವ್ರ ತಪ್ಪು ಅನ್ನೋದು.
ಈಗ ಬೆಳಗ್ಗೆ ಶುದ್ಧೀಕರಣ ಆಗ್ಬೇಕು ಅಂತಂದ್ರೆ, ಸುಧಾರಿಸ್ಕೋಬೇಕಂತಂದ್ರೆ ನೀವು ಮಾಡಿದ ತಪ್ಪ ಅಂತ ಇದ್ದಾರೆ.
ಹಾಗೆ ನಿಮ್ಗೇನಂದ್ರೆ ನೀವು ಯಾವ ರೀತಿ ಬೇಕಾದ್ರೂ ನೀವು ಪರಿಭಾವಿಸ್ಬೋದು. ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಯಾಕೆಂದ್ರೆ ಅದು ಈಗಾಗಲೇ ನ್ಯಾಯಾಲಯದ ಮುಂದೆ ಆ ಪ್ರಕರಣ ಇದೆ.
ಸರ್, ಈಗ ನಿನ್ನೆ ಬೆಂಗಳೂರಿಗೆ ಅಮಿತ್ ಶಾ ಅವರು ಬಂದ್ರು. ವಿಶೇಷ.
ಅವರೊಂದು ಪೇಜಾವರ ಶ್ರೀಗಳ ಸ್ಮಾರಕ ಆಸ್ಪತ್ರೆಯ ಉದ್ಘಾಟನೆಗೆ ಬಂದಿದ್ರು. ಪೇಜಾವರ ಶ್ರೀಗಳು 60ರ ದಶಕದಲ್ಲೇ ನಾ ಹಿಂದೂ ಪತಿತೋ ಭವೇತ್, ಯಾವ ಒಬ್ಬ ಹಿಂದೂ ಕೂಡ ಅವ್ರ ಮೇಲು ಕೀಳು ಅನ್ನುವಂಥ ಭಾವನೆ ಇರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡಿದವರು, ರಾಷ್ಟ್ರೀಯ ವಿಚಾರಕ್ಕೆ ಬೆನ್ನೆಲುಬಾಗಿ ನಿಂತವರು. ಅವರ ಹೆಸರಿನ ಸ್ಮಾರಕ ಆಸ್ಪತ್ರೆ ಲೋಕಾರ್ಪಣೆಗೊಳ್ಳುವ ಸಂದರ್ಭಕ್ಕೆ ಸಾಕ್ಷಿಯಾಗಿ ಅವ್ರು ಬಂದಿದ್ರು. ಆ ಕಾರ್ಯಕ್ರಮದ ಮುನ್ನ ಏರ್ಪೋರ್ಟ್ನಲ್ಲಿ ಸ್ವಾಗತಕ್ಕೆ ನಾನು ಹೋಗಿದ್ದೆ. ಮುಂದಿಂದೇನು ಅಂತ ನಂಗೆ ಗೊತ್ತಿಲ್ಲ,
ಕೆಲವೊಂದಿಷ್ಟು ನಾಯಕರು ಬಹಿರಂಗವಾಗಿ ಪತ್ರದಲ್ಲೇ ದೂರುಗಳನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರ ವಿರುದ್ಧ ಅನ್ನುವಂಥದ್ದು ಕೂಡ ಕೇಳ್ಬರ್ತದೆ.
ಬೆಳಗಾವಿಯಲ್ಲಿ
ನನ್ಗೆ ಮಾಹಿತಿ ಇಲ್ಲ.
ನೀವು ಕಾರ್ಯಕರ್ತರು ಬೆಂಬಲಕ್ಕೆ ನಿಂತರು ಅಂತ ಹೇಳಿದ್ರು, ಆದ್ರೆ ನಾಯಕರು ನಿಲ್ಲ ಅಂತ.
ಸಿ ಟಿ ರವಿ ಅವರಿಗೆ
ಹಾಗೇನಿಲ್ಲ. ಈಗ ಬೇಸಿಕ್ಲಿ ನಾವೆಲ್ಲರೂ ಕಾರ್ಯಕರ್ತರೆ. ಕಾರ್ಯಕರ್ತ ಅನ್ನೋ ಭಾವ ಇದ್ರೆ ಮಾತ್ರ ಉಳಿದಿದ್ದೆಲ್ಲ ಬೆಳವಣಿಗೆ ಆಗಕ್ಕೆ ಸಾಧ್ಯ. ನಾವೆಲ್ಲರೂ ಮೂಲತಃ ಕಾರ್ಯಕರ್ತರೆ.
ಸಿ ಟಿ ರವಿ ಅವರಿಗೆ ಬೆಳಗಾವಿ ಆ ಬಾಂಧವ್ಯ ಗಟ್ಟಿ ಆಯ್ತಾ?
ಬೆಳಗಾವಿ ಜನ ಅವರು ಬರೀ ಸಕ್ಕರೆ ನಾಡಲ್ಲ, ಇದು ಸಕ್ಕರೆಯ ಅಷ್ಟೇ ಸಿಹಿಯಾಗಿರ್ತಕ್ಕಂಥ ಮನಸ್ಸಿರ್ತಕ್ಕಂಥ ಹೃದಯವಂತಿಕೆ ಇರ್ತಕ್ಕಂಥ ಜನ, ರಾಷ್ಟ್ರೀಯ ವಿಚಾರಕ್ಕೂ ಗಟ್ಟಿಯಾಗಿ ನಿಲ್ಲುವಂಥ ಜನ. ಹಾಗಾಗಿ ಆ ಬಾಂಧವ್ಯ ಸದಾಕಾಲ ಇರುತ್ತೆ.
ಮುಂದಿನ ಹೋರಾಟ ಏನಿದೆ ಸರ್? ಮುಂದಿನ ಹೋರಾಟ ಏನಿದೆ?
ಇಲ್ಲ, ನಾವೀಗ ಜನಹಿತವನ್ನ ಆಧರಿಸಿದ ಹೋರಾಟಕ್ಕೆ ಒತ್ತು ಕೊಡಬೇಕು. ಆಗ ಒತ್ತು ಕೊಟ್ರೆ ಮಾತ್ರ ಪಾರ್ಟಿ ಇನ್ನಷ್ಟು ಗಟ್ಟಿಯಾಗಿ ಬೆಳೆಯುತ್ತೆ, ಉಳಿಯುತ್ತೆ. ಜನಹಿತ ಮರೆತು ನಾವು ವೈಯಕ್ತಿಕ ಸ್ವಾರ್ಥಕ್ಕೆ ಕಚ್ಚಾಡ್ತೀವಿ.